40ರಾಗೆ ಮುನ್ಸಿಪಾಲಿಟಿಯಿಂದಾನೇ ಇದೆಲ್ಲ ಸೈಟ್ ವಿಂಗಡಣೆ ಆಗಿ ಎಲ್ಲರಿಗೂ ಕೊಟ್ಟಿರೋದು. 2015-16ರಾಗೆ ಮೊಟೇಶನ್ ಒಳಗೆ ಆಡ್ ಆಗಿದೆ ಅಂದ್ರೆ ಬೇಕಂತ ಕೂತಂತ್ರ ಮಾಡಿದ್ದಾರೆ. ನಮ್ಮ ಇರಬರ ಜನರಿಗೆ ಆತಂಕ ಸೃಷ್ಟಿಸಿ ಒಂದಕ್ಕೊಂದು ಕೋಮುವಾದಿ ಗಲಭೆ ಮಾಡ್ಲಿ ಅಂತ ಬೇಕಂತ ಈ ಸರ್ಕಾರ ಮಾಡ್ತೀರಾ ಈ ಕೆಲಸ. ಇದರಿಂದ ನಾವು ಜನರು ಪಾಠ ಕಲಿಬೇಕಾಗಿದೆ. ನಾವು ಓಟು ತಪ್ಪು ಕೊಟ್ಟಿದ್ದಕ್ಕೆ ಇವತ್ತು ಅನುಭವಿಸಬೇಕಾಗ್ತಿದೆ ನಾವು. ಅದು ಹೇಳ್ತಾರಲ್ಲ, ಒಂದು ಮನುಷ್ಯ ಸಣ್ಣ ಹನಿ ಜೇನುತುಪ್ಪದ ಹನಿ ಆಸೆಗೆ ತನ್ನ ಜೀವವನ್ನೇ ಕೆದಾಡಿದಂತೆ, ಮರು ಕೆದ್ದಾಡಿ ಕೆದಾಡ್ದಂಗೆ ಆ ಪರಿಸ್ಥಿತಿ ಇವತ್ತು ನಮ್ಗೆ ಬಂದಿದೆ. ನಾವು ಇಷ್ಟು 15 ವರ್ಷದಿಂದ ಕಂದಾಯ ಕಟ್ಟಿದ್ದೀವಿ, ನಮಗೆ ಈ ಸ್ವತ್ತು ಮಾಡಿಕೊಟ್ಟಿದ್ದಾರೆ. ಇದು 2015 ಮೊಟೇಶನ್ ಎಲ್ಲಿಂದ ಬರುತ್ತೆ? ಈಗ ಸರ್ಕಾರದವರು ನಮಗೆ ಮುಖ್ಯಮಂತ್ರಿಗಳು ಆಶ್ವಾಸನೆ ಕೊಡ್ತಾರೆ, ಯಾರು ಯಾರಿಗೆ ನೋಟಿಸ್ ಕೊಡಬೇಡಿ. ನೋಟಿಸ್ ಕೊಡೋದಲ್ಲ, ನೀವು ಅಲ್ಲಿಂದ ಮೊಟೇಶನ್ ಕ್ಲಿಯರ್ ಮಾಡಬೇಕು. ಆ ಆರ್ಡರ್ ಹೆಂಗಾಗಿದೆ ಅದ್ರ ಬಗ್ಗೆ ಪರಿಶೀಲನೆ ಮಾಡಿ ನೀವು ಆ ನೋಟಿಸ್ ಅನ್ನ ರದ್ದು ಮಾಡಬೇಕು. ನೀವು ಅದ್ರ ಪಕ್ಕ ನಮ್ ಕಾನೂನು ಪ್ರಕಾರ ಏನಿದೆ ಅವ್ರು ನಮಗೆ ನೋಟಿಸ್ ಕೊಡಬೇಕು. ಯಾವಾಗ 2015ರಾಗ ಮೊಟೇಶನ್ ಆಡ್ ಆತೋ ಅವಾಗ ಈ ಏರಿಯಾದೊಳಗೆ ಯಾರ್ಯಾರ ಮನಿ ಬರುತ್ತೋ ಅವ್ರಿಗೆ ಒಂದೊಂದು ನೋಟಿಸ್ ಬರಬೇಕು. ಅವಾಗ ನಾವು ನಮ್ ಡಾಕ್ಯುಮೆಂಟ್ ತಗೊಂಡೋಗಿ ಅವ್ರಿಗೆ ತೋರಿಸಿದ್ವಿ, ನಾವು ತಪ್ಪಿದ್ದೆ ಸರಿ ಇದ್ದೀರಾ, ಅವ್ರು ಸರಿ ಇದ್ದಾರೆ ಅಂತ. ಅದು ಯಾವ್ದು ಮಾಡ್ಲಿಲ್ದೆ ಕೂತಂತೊಳಗೆ ಒಳಗಿಂದ ಒಳಗೆ ಸೀದಾ ಆರ್ಡರ್, ಕೋರ್ಟ್ ಇಂದ ಆರ್ಡರ್ ಬಂದಿದೆ, ನಾವು ಮೊಟೇಶನ್ ಆಡ್ ಮಾಡಿದೀವಿ ಅಂತ. ಇದು ಬೇಕಂತ ಒಂದರಿಂದ ಒಂದು ಜನಾಂಗಕ್ಕೆ, ಯಾವ ಜನಾಂಗಕ್ಕೂ ನಮಗೆ ಏನು ಇಲ್ಲ, ಎಲ್ಲರೂ ಶಾಂತಿಯುತವಾಗಿರ್ಬೇಕು. ಸರ್ಕಾರ ಬೇಕಂತ ಬೇರೆ ಬೇರೆ ಪರಿಸ್ಥಿತಿಯನ್ನ ಅವರು ಪರಿಗಣಿಸಬಾರ್ದು ಜನರಂತ ಡೈವರ್ಟ್ ಮಾಡೋಕ್ಕೋಸ್ಕರ ಇದು ಎತ್ತಿ ಎಲ್ಲಾ ಜನರಿಗೆ ಆತಂಕ ಸೃಷ್ಟಿ ಮಾಡಿ ಎಲ್ಲರೂ ಜಗಳ ಮಾಡ್ಕೊಂಡು ಅವ್ರ ಕೋಮ್ ಗಲಭೆ ಆಗ್ಲಿ ಅಂತ ಮಾಡ್ತಿದ್ದಾರೆ. ಇದು ಆಗ್ಬಾರ್ದು. ಸರ್ಕಾರ ನೀವು ಅಂತ ಉನ್ನತ ಸ್ಥಾನದಾಗಿದ್ದೀವಿ, ನಾವು ನಿಮಗೆ ಅಧಿಕಾರ ಕೊಟ್ಟಿವಿ ಪ್ರಜೆಗಳು ಅಂದ್ರೆ ನೀವು ನಮ್ದು ಹಿತದೃಷ್ಟಿಗೋಸ್ಕರ ಕಾಪಾಡಬೇಕು, ಅದಕ್ಕೋಸ್ಕರ ನೀವು ಹೋರಾಡಬೇಕು, ಬೆಲ್ದೆ ನಮಗೆ ಜಗಳಾಡಕ್ಕೋಸ್ಕರ ಆಟ ಆಡೋದು ಅಲ್ಲ. ಅದಕ್ಕೆ ನೀವು ದಯವಿಟ್ಟು ಸರ್ಕಾರಕ್ಕೆ ಈ ನಮ್ಮ ಮನವಿ, ಈ PJ station ನಲ್ಲಿ ಇರುವ ಎಲ್ಲ ಜನರು ಇಲ್ಲಿ ಸೇರಾರೆ, ಅವರೆಲ್ಲರದು ಮನವಿ ಏನಂದ್ರೆ ಅಲ್ಲಿಂದ ಮೊಟೇಶನ್ ಹೋಗ್ಬೇಕು, ನೋಟಿಸ್ ಅಲ್ಲ. ಇವತ್ತು ನೀವು ಹೋದ್ಮೇಲೆ ನಾಳೆ ಮತ್ತೆ ಬಂದೆ ಮತ್ತೆ ಅವರು ಇದೇ ವಿಷಯ ತೆಗಿತಾರೆ. ಇವತ್ತು ನಿಮ್ದು ಸ್ಟೇಟ್ ಗೌರ್ಮೆಂಟ್ ನಾಗ ಅಷ್ಟೇ ಗೌರ್ಮೆಂಟ್ ಇದೆ, ನೀವು ಮಾಡಕ್ಕಾಗಲ್ಲ. ನಾಳೆ ಸೆಂಟ್ರಲ್ ನಾಗ ಬಂತಂದ್ರೆ ನೀವು ತಂದು ಇಡ್ತೀರಿ. ಇವಾಗ ಬಂದು ಈ ನೋಟಿಸ್ ನಾವು ರೈಸ್ ಮಾಡ್ತೀವಿ, ನೀವೆಲ್ಲರೂ ಖಾಲಿ ಮಾಡ್ರಿ ಅಂದ್ರೆ ಎಲ್ಲ ಹೋಗ್ಬೇಕು ಜನ. ಇಷ್ಟು ನೀವು ಮುನ್ಸಿಪಾಲಿಟಿ ಮೇನ್ ಅವ್ರ ಮೇಲೆ, ಮುನ್ಸಿಪಲ್ ಕಾರ್ಪೊರೇಷನ್ ಮೇಲೆ ನಾವು ಸವಾಲ್ ಹಾಕ್ತಿದೀವಿ. ನೀವು ನಮ್ಮ ಹತ್ರ ಇಷ್ಟು ವರ್ಷದಿಂದ ಕಂದಾಯ ಕಟ್ಸ್ಕೊಂಡಿರಿ, ನಮಗೆ ಈ ಸ್ವತ್ತು ಕೊಟ್ಟಿದ್ದೀರಿ, ಎಲ್ಲದ್ ಕೊಟ್ಟಿದ್ಮೇಲೆ ಅವ್ರು ಇದು ಎಲ್ಲಿಂದ ಬರುತ್ತೆ ನಮಗೆ? ಇದ್ರ ಮೇಲೆ 2015ರಾಗ ಏನ್ ಮೊಟೇಶನ್ ಹೆಂಗ್ ಆಡ್ ಆಗುತ್ತೆ? ಇದು ಬೇಕಂತ ಹುನ್ನಾರ ಮಾಡ್ತಿದ್ದೀರಿ ನೀವು. ನೀವು ಜನರ ಶಾಂತಿಯನ್ನ ಕದರ್ಸ್ಬೇಕು, ಅವ್ರಿಗೆ ನೆಮ್ಮದಿಯಾಗಿ ಇರಬಾರ್ದಂತ ಮಾಡ್ತಿದ್ದೀರಿ. ಅದಕ್ಕೆ ದಯವಿಟ್ಟು ಮುಖ್ಯಮಂತ್ರಿಗಳಾಗಿರ್ಬೋದು, ಪೂರಾ ಸರ್ಕಾರದ ಆ ಯಾವ ಡಿವಿಷನ್ ಮಿನಿಸ್ಟರ್ ಇದ್ದಾರೆ, ಎಲ್ಲರಿಗೂ ನಾವು ಕೈ ಮುಗಿದು ಮದುವೆ ಮಾಡ್ಬೋದು. ಬೇರೆ ನಾವು ಪ್ರಜೆಗಳು ಏನು ಮಾಡಕ್ಕಾಗಲ್ಲ. ನಾವು ನಮಗೆ ಹಗ್ಗ ಕಟ್ಟಿ ನಮಗೆ ನಿಲ್ಸಿದ್ದಾರೆ ಪ್ರಜೆಗಳು. ನಾವು ರಿಕ್ವೆಸ್ಟ್ ಮಾಡ್ಬೋದು. ಮತ್ತೆ ಬಿಜೆಪಿ ಶಾಸಕರು ಎಲ್ಲರೂ ನಮ್ಮ ಪರವಾಗಿ ನಿಂತಾರೆ, ಅದು ನಮಗೆ ಬಹಳ ಹೆಮ್ಮೆ ಇದೆ. ಅವ್ರು ನಮ್ಮ ಹಿಂದೆ ಬೆನ್ನು ತಟ್ಟಿ ನಿಂತಾರೆ, ನಿಮ್ಗೆ ಏನಾದ್ರೂ ನಾವು ನಿಮ್ಮ ಹೋರಾಟದ ಜೊತೆಗೆ ಬರ್ತೀವಿ ಅಂತ. ಅದು ನಾವು ಅವ್ರಿಗೆ ಅಭಿನಂದಿಸ್ತೀವಿ. ನೀವು ಮುಂದೆ ನಮಗೆ ಕೆಲಸ ಬಿದ್ರೆ ನೀವು ನಮಗೆ ಬರಲೇಬೇಕು. ಯಾಕಂದ್ರೆ ಪ್ರಜೆಗಳು ನಾವು ಸೀದಾ ಸಂವಿಧಾನದ ಮಟ್ಟ ಹೋಗಕ್ಕಾಗಲ್ಲ, ನಿಮ್ ಥ್ರೂನೇ ನಾವು ಹೋಗಿ ಅಲ್ಲಿ ಆ ವಿಧಾನಸೌಧದೊಳಗೆ ನಮ್ಮ ಮಾತನ್ನ ಮುಟ್ಸೋದ್ ಕೆಲಸ ನೀವೇ ಮಾಡಬೇಕು, ನಮಗೆ ನ್ಯಾಯ ದೊರಕಿಸ್ಕೊಡ್ಬೇಕು. ಈ ಮೊಟೇಶನ್ ಇವತ್ತಿಲ್ಲ ನಾಳೆ ಇಲ್ಲ ಯಾವತ್ತಾರು ತಗ್ಸ್ಬೇಕು. ಇದ್ರ ಬಗ್ಗೆ ಯಾವ್ದಾದ್ರು ಒಂದಾರು ನೋಟಿಸ್ ಬಂದ್ರೆ ಅದು ಕೊನೆಗಾರ ಸರ್ಕಾರವಾಗಿರುತ್ತದೆ, ದೊಡ್ಡ ದಾಂಧಲೆ ಆಗುತ್ತೆ.
ಇದು ನಾನು ನಮ್ಮ ಊರಿಂದ ಹೇಳಕತ್ತೀನಿ. ಇಲ್ಲಿ ದೊಡ್ಡದು ದಾಂಧಲೆ ಆಗುತ್ತೆ, ಶಾಂತಿಯನ್ನ ನೀರೇ ಕದರ್ಸ್ದಂಗ ಆಗುತ್ತೆ. ದಯವಿಟ್ಟು ಅದಕ್ಕೆ ಯಾವುದು ನೀವು ಆಸ್ಪದ ಮಾಡ್ಕೊಡ್ಬೇಡಿ, ಅದಕ್ಕೆ ದಾರಿ ಮಾಡ್ಕೊಡ್ಬೇಡಿ. ಮತ್ತೆ ಕೈ ಮುಗಿದು ಕೇಳ್ಕೊಂತೀವಿ, ಈ ಮೊಟೇಶನ್ ನ ಇವಾಗೆ ಕ್ಲಿಯರ್ ಮಾಡಿ. ಮತ್ತೆ ನೀವೆಲ್ಲ ಶಾಸಕರು, ನಮ್ಮ ಲೋಕಲ್ ಶಾಸಕರು ಯಾರ್ಯಾರು ಇದ್ದೀರಿ, ಅವರೆಲ್ಲ ನಮ್ಮ ಜೊತೆಗೆ ಇರಬೇಕು, ನಮಗೆ ಸಹಾಯ ಮಾಡಬೇಕು ಈ ಒಂದು ತೊಂದರೆಯಿಂದ ಹೊರಗೆ ಬರೋದಕ್ಕೆ. ಧನ್ಯವಾದಗಳು.